ಸದ್ಯಕ್ಕೆ ಒನ್ ಆಫ್ the trending ಧಾರಾವಾಹಿ ಯಾವುದು ಅಂದ್ರೆ ಅದುವೇ ಲಕ್ಷ್ಮಿ ನಿವಾಸ. ತುಂಬಾ ಚೆನ್ನಾಗಿ ಒಂದು ಭಾವನಾ ಪಾತ್ರವನ್ನ ಮಾಡ್ತಾ ಇದ್ದಾರೆ Disha Madan. ಸೊ Disha Madan ಯಾರು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಕುಲವಧು ಅಂತ ಮುಂಚೆ ಅದ್ಭುತವಾದಂತ ಧಾರಾವಾಹಿ ಬರ್ತಿತ್ತು, ಅದರಲ್ಲಿ ಒಂದು ಮೇನ್ ಲೀಡ್ ಆಗಿ ನಡೆಸ್ತಾ ಇದ್ರಲ್ಲ. ಸೊ ಅವರು ಅದ್ಭುತವಾದಂತ ನಟಿ. ಸೊ ಅವರು ಇವರೇ ನಟನೆ ಮಾಡ್ತಾ ಇರೋದು. ಜೊತೆಗೆ ಬೇರೆ ಬೇರೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಉತ್ತಮವಾದಂತಹ ಪಾತ್ರ ಆಗಿರ್ಬೋದು, ಜಾಹೀರಾತುಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ, ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸೊ ಈ ರೀತಿ ಅದ್ಭುತವಾದಂತಹ ನಟಿ Disha Madan ಸದ್ಯಕ್ಕೆ ಕಮ್ ಬ್ಯಾಕ್ ಮಾಡಿರುವುದು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ. ಅದು ಮದುವೆಯಾದ ಬಳಿಕ ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಇವರ ಪತಿಯ ಹೆಸರು ಶಶಾಂಕ್ ಅಂತ. ಅವರು ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. Disha Madan ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾನೇ ಜಾಸ್ತಿ. ಸಿಕ್ಕಾಪಟ್ಟೆ ಸೂಪರ್ ಆಗಿ ರೀಲ್ಸ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಸೂಪರ್ ಆಗಿ ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ. ಡ್ಯಾನ್ಸಿಂಗ್ ರಿಯಾಲಿಟಿ ಶೋನಲ್ಲೂ ಕೂಡ Disha Madan ಅವರನ್ನ ನೋಡಿರ್ತೀರಾ. ಹಾಗೆ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಪತಿ ಶಶಾಂಕ್ ಅವರೊಟ್ಟಿಗೆ ಔಟಿಂಗ್ ಹೋಗಲು ಇಷ್ಟಪಡ್ತಾರೆ. ಈಗ ನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಿದ್ದಾರೆ Disha Madan. ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಒಂದು ಒಳ್ಳೆಯ ಪಾತ್ರ ಇವರಿಗೆ ಸಿಕ್ಕಿದ್ದು ಅದ್ಭುತವಾಗಿ ಕಣ್ಮುಚ್ಕೊಂಡು ನಟನೆ ಮಾಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಜನರು ಇವರನ್ನ ಗುರುತಿಡಿಯುತ್ತಾರೆ. ಯಾವ ರೀತಿ ಅಂದ್ರೆ ಭಾವನಾ ಅಂತಾನೆ ಈಗ ಇವರನ್ನ ಕರೀತಾರೆ. Disha Madan ನಿಜವಾದ ಹೆಸರಲ್ವಾ, ಆದ್ರೆ ಭಾವನಾ ಎಂಬ ಹೆಸರಿನ ಮೂಲಕವೇ ಆಚೆ ಕಡೆ ಜನರು ಕರೀತಾರೆ. ಸೆಲ್ಫಿ ಫೋಟೋವನ್ನ ಕ್ಲಿಕ್ ಇಸ್ಕೊಳ್ತಾರೆ. ತುಂಬಾನೇ ಅದ್ಭುತವಾದಂತಹ ಪಾತ್ರ. ಸಿದ್ದೇಗೌಡ ಈಗ ಲವ್ ಮಾಡ್ತಿದ್ದಾನೆ. ನಿಜಕ್ಕೂ ಕೂಡ ಭಾವನಾ ಸಿದ್ದೇಗೌಡ ಮದುವೆ ನಡೆಯುತ್ತಾ ಅಂತ ಸಾಕಷ್ಟು ಜನರಿಗೆ ಕುತೂಹಲ ಈಗ ಜಾಸ್ತಿ ಆಗಿದೆ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ತಪ್ಪದೇ ತಿಳಿಸಿ. ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ಬೋದು.